ಸೇಬು ಹಣ್ಣು ಮತ್ತು ಜೇನುತುಪ್ಪ. ಸೇಬು ಹಣ್ಣು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು, ಎಲ್ರಿಗೂ ಗೊತ್ತಿರುವಂತಹ ವಿಚಾರ ಕೂಡ ಹೌದಿದು. ಬೇರೆ ಬೇರೆ ರೀತಿಯ ಪೋಷಕಾಂಶಗಳು, ವಿಟಮಿನ್ಸ್ಗಳು ಎಲ್ಲ ಕೂಡ ಸಿಗುತ್ತೆ ಇದರಲ್ಲಿ. ಅದೇ ರೀತಿಯಲ್ಲಿ ಜೇನುತುಪ್ಪ ಕೂಡ ತುಂಬಾನೇ ಒಳ್ಳೆಯದು. ನಮ್ಮ ಶೀತ, ಕೆಮ್ಮು ಇದರಿಂದ ಹಿಡಿದು ಮುಖದ ಆರೋಗ್ಯಕ್ಕೆ, ಚರ್ಮದ ಆರೋಗ್ಯಕ್ಕೆ ಕೂಡ ಒಳ್ಳೆಯದಿದು. ಆದ್ರೆ ಈ ಆಪಲ್ ಮತ್ತೆ ಜೇನುತುಪ್ಪವನ್ನ ಎರಡು ಜೊತೆಯಲ್ಲಿ ಬಳಸೋದ್ರಿಂದ ಯಾವ್ಯಾವ ರೀತಿಯಲ್ಲಿ ಸಹಾಯ ಆಗತ್ತೆ, ಹೇಗೆ ಬಳಸೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ, ನೀವಿನ್ನು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾವು ಆರೋಗ್ಯವಂತರಾಗಿ ಇರೋದಕ್ಕೆ ನಾವು ಬೇರೆ ಬೇರೆ ರೀತಿಯ ಹಣ್ಣು, ತರಕಾರಿಗಳು, ಹಾಗೇನೆ ಮಸಾಲೆ ಪದಾರ್ಥಗಳು ಅಥವಾ ಬೇರೆ ಬೇರೆ ರೀತಿಯ ಆಹಾರ ಪದಾರ್ಥಗಳನ್ನ ಬಳಸೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಅದರಲ್ಲಿ ಕೆಲವೊಂದು ಆಹಾರ ಪದಾರ್ಥಗಳನ್ನ ಜೊತೆಯಾಗಿ ಬಳಸಿದಾಗ ನಮ್ಗೆ ಅದರ ಬೆನಿಫಿಟ್ ಜಾಸ್ತಿನೇ ಸಿಗುತ್ತೆ ಅಂತಾನೆ ಹೇಳ್ಬಹುದು. ನಮ್ಮ ದೇಹದಲ್ಲಿ ಚಮತ್ಕಾರನೇ ಮಾಡ್ತವೆ ಕೆಲವೊಂದು ಮಿಶ್ರಣಗಳು. ಸೇಬು ಹಣ್ಣಿನ ಜೊತೆಯಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ನಾವು ಮಿಕ್ಸ್ ಮಾಡಿ ಬಳಸೋದ್ರಿಂದ ಜೀರ್ಣಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ ಇದು. ಯಾರಿಗೆ ಡೈಜೆಷನ್ ಸಂಬಂಧಿ ಸಮಸ್ಯೆ ಇರುತ್ತೆ, ಜೀರ್ಣ ಸಂಬಂಧಿ ಸಮಸ್ಯೆಗಳು ಯಾವ್ದಾದ್ರೂ ಇದ್ರೆ ಅವುಗಳನ್ನ ದೂರ ಇಡೋದಕ್ಕೆ, ಹಾಗೇನೆ ನಾವು ತಿಂದಂತಹ ಆಹಾರ ಸರಿಯಾಗಿ ಜೀರ್ಣ ಆಗೋದಕ್ಕೆ ಇದರ ಮಿಶ್ರಣ ನಮ್ಗೆ ತುಂಬಾನೇ ಸಹಾಯ ಆಗುತ್ತೆ. ನಾವು ರೆಗ್ಯುಲರ್ ಆಗಿ ಕೂಡ ಈ ತರ ಮಾಡಿ ಬಳಸಬಹುದು. ಇನ್ನು ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸೇಬು ಹಣ್ಣು ಮತ್ತೆ ಜೇನುತುಪ್ಪವನ್ನ ನಾವು ಜೊತೆಯಾಗಿ ಬಳಸೋದ್ರಿಂದ ನಮ್ಮ ಹೃದಯ ಕರೆಕ್ಟಾಗಿ ಅದರ ಕಾರ್ಯವನ್ನ ಮಾಡೋದಕ್ಕೆ, ಹಾಗೇನೆ ಆರೋಗ್ಯವಂತವಾಗಿ ಇರೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದ್ರೆ, ಆಪಲ್ ಮತ್ತೆ ಜೇನುತುಪ್ಪ ಎರಡನ್ನ ಸಪರೇಟ್ ಆಗಿ ಬಳಸಿದ್ರೆ ಕೂಡ ನಮ್ಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಆಗತ್ತೆ. ಇನ್ನು ಇದೆರಡನ್ನ ಜೊತೆಯಾಗಿ ಬಳಸೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ನ ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗತ್ತೆ. ದೇಹದಲ್ಲಿ ಕಲ್ಮಶಗಳು ಇರುವಂತದನ್ನ ಹೊರಗೆ ಹಾಕಿ ದೇಹವನ್ನ ಡಿಟಾಕ್ಸ್ ಮಾಡೋದಕ್ಕೆ ಇದೆರಡರ ಮಿಶ್ರಣ ತುಂಬಾನೇ ಒಳ್ಳೆಯದು. ಇನ್ನು ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಿದು. ಚರ್ಮ ತುಂಬಾ ಗ್ಲೋ ಬರೋದಕ್ಕೆ, ಹಾಗೇನೆ ಸುಕ್ಕು ನೆರಿಗೆ ಏನು ಆಗ್ಬಾರ್ದು ಅಂತಾದ್ರೆ ನಾವು ಸೇಬು ಹಣ್ಣಿನ ಜೊತೆಯಲ್ಲಿ ಸ್ವಲ್ಪ ಜೇನುತುಪ್ಪವನ್ನ ಹಾಕಿ ತಿನ್ನೋದು ತುಂಬಾನೇ ಸಹಾಯ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಇದರದ್ದು ಹೇಳಲೇಬೇಕು ಅಂತ ಹೇಳಿದ್ರೆ, ತೂಕ ಕಡಿಮೆ ಮಾಡ್ಕೊಳ್ಳೋರಿಗೆ ಹೇಳಿ ಮಾಡಿಸಿದಂತಹ ಒಂದು ಮಿಶ್ರಣ ಅಂತಾನೆ ಹೇಳ್ಬಹುದು. ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತ ಇರೋರಿಗೆ ಆಪಲ್ ಜೊತೆಯಲ್ಲಿ ಸ್ವಲ್ಪ ಜೇನುತುಪ್ಪವನ್ನ ಮಿಕ್ಸ್ ಮಾಡಿ ಪ್ರತಿದಿನ ಬಳಸೋದು ತುಂಬಾನೇ ಸಹಾಯ ಆಗುತ್ತೆ. ಆಪಲ್ ಮತ್ತೆ ಜೇನುತುಪ್ಪವನ್ನ ಯಾವ ರೀತಿ ಬಳಸಬಹುದು ಅಂತ ಹೇಳಿದ್ರೆ, ನಾವು ಆಪಲ್ ಕಟ್ ಮಾಡಿದವರು ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನ ಅದರ ಜೊತೆಯಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ಅಥವಾ ಅದರ ಮೇಲ್ಗಡೆಯಲ್ಲಿ ಅಪ್ಲೈ ಮಾಡಿಕೊಂಡು ತಿನ್ನಬಹುದು. ಈ ಥರ ಮಾಡೋದ್ರಿಂದ ನಮಗೆ ಈ ಎಲ್ಲ ಬೆನಿಫಿಟ್ಸ್ಗಳು ಕೂಡ ಸಿಗ್ತವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you.